ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನವೀನ್. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ಅದ್ಧೂರಿಯಾಗಿ ಜರುಗಿದ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ. ಯಲಬುರ್ಗಾ ಪಟ್ಟಣದಲ್ಲಿ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ ಮಾಡಲಾಯಿತು. ದಂಡಾಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಇತರರ ಕಾರ್ಯಕ್ರಮಕ್ಕೆ ಹಾಜರಿದ್ದು, ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನ ಮಂತ್ರಿಗಳಾದ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಸೀಲ್ದಾರ್ ಬಸವರಾಜ್ ತೆನ್ನಲ್ಲಿ, ಬಾಬು ಜಗಜೀವನ್ ರಾಮ್ ಅವರು ಏಪ್ರಿಲ್ 5, 1908ರಂದು ಜನಿಸಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ತುಳಿತಕ್ಕೆ ಒಳಗಾದ ವರ್ಗಗಳ ಹಕ್ಕುಗಳಿಗಾಗಿ ಹೋರಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಜವಾಹರ್ ಲಾಲ್ ನೆಹರು ಅವರ ಮಧ್ಯಂತರ ಸರ್ಕಾರದ ಮೊದಲ ಸಂಪುಟ ಸಭೆ ಸದಸ್ಯರಾದರು. ಭಾರತ ಸಂವಿಧಾನದ ಸಭೆಯ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಬಾಬು ಜಗಜೀವನ್ ರಾಮ್ರವರು 1936ರಿಂದ 1986 ವರೆಗೆ ನಿರಂತರವಾಗಿ 50 ವರ್ಷಗಳ ಕಾಲ ಸಂಸದರಾಗಿ ವಿಶ್ವ ದಾಖಲೆಯನ್ನು ಹೊಂದಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಸಿಎಂ ಈಶ್ವರ್ ಅಟಮಾಲಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಈರಪ್ಪ ಕುಡಗಂಟಿ, ಪಂಚಾಯಿತಿ ಸದಸ್ಯರಾದ ಕಲ್ಕಪ್ಪ ತಲವಾರ್, ವಸಂತಕುಮಾರ್, ಬಾವಿಮನಿ ರೇವಣಪ್ಪ ಹಿರೇಕುರುಬ, ಅಂಬರೀಶ್ ಹುಬ್ಬಳ್ಳಿ, ಶಿವಾನಂದ್ ಬನಕಾರ್, ಈರಪ್ಪ ಬನಕಾರ್, ಶಂಕರ್ ಬಾವಿಮನಿ, ಮೌನೇಶ್ ಬನಕಾರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಅಂದಯ್ಯ ಕಲ್ಲಿಮಠ, ಗುತ್ತಿಗೆದಾರರು ಯಮನೂರಪ್ಪ ನಡುಲಮನಿ, ಸಿಪಿಐ ಮೌನೇಶ್, ತಾಲೂಕು ಪಂಚಾಯಿತಿ ಇಒ ಬಿರಾದಾರ್, ಸಮಾಜ ಕಲ್ಯಾಣ ಅಧಿಕಾರಿಗಳು ಇತರರು ಇದ್ದರು. ವರದಿ ಶರಣಪ್ಪ ಆಡಿನ.
ಮಾತಾಡಿ.